ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಾ ಇದ್ದಾಳೆ, ಓಡಾಡ್ತಾ ಇದ್ದಾಳೆ. ಆದ್ರೆ ಇಲ್ಲಿ ಭಾರ್ಗವಿ ಬೆನ್ನಿಂದ ಬೇರೆದೇ ಒಂದು ದೊಡ್ಡ ಸ್ಟೋರಿನೇ ನಡೀತದೆ. ಹಾಗಿದ್ರೆ ಭಾರ್ಗವಿಗೆ ಚಳ್ಳೆ ಹಣ್ಣನ್ನು ತಿನ್ಸೋಕೆ ಮುಂದಾಗಿರೋರು ಯಾರಪ್ಪ? ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿನಿಂದಾಗಿ ನಿಜವಾಗ್ಲೂ ಕುಸಿತಕ್ಕೆ ಒಳಗಾಗ್ತಾಳೆ. ಇದರ ನಡುವೆ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಕೂಡ ಆಲ್ರೆಡಿ ಆಗಿರತ್ತೆ. ಬಟ್ ಎಲ್ರಿಗೂ ಕೂಡ ಭಾರ್ಗವಿ ಅರ್ಜುನ್ ಮದುವೆ ಆಗಿರೋದು ಗೊತ್ತಾಗತ್ತೆ. ಭಾರ್ಗವಿ ಅರ್ಜುನ್ ಮನೆಗೆ ಬರ್ತಾಳೆ. ಭಾರ್ಗವಿಗೂ ಜಿ.ಪಿ. ಪಾಟೀಲ್ ಮಗ ಅರ್ಜುನ್ ಅನ್ನೋದು ಗೊತ್ತಾಗತ್ತೆ. ಇದರ ನಡುವೆ ಒಂದು ದೊಡ್ಡ ಬಿರುಕು ಸೃಷ್ಟಿಯಾಗತ್ತೆ ಭಾರ್ಗವಿ ಮತ್ತು ಅರ್ಜುನ್ ನಡುವೆ. ಅರ್ಜುನ್ ಬೇಕು ಅಂತ ನನ್ನನ್ನು ಟ್ರ್ಯಾಪ್ ಮಾಡಿ ಪ್ರೀತಿ ಬಲೆಗೆ ಬೀಳಿಸಿ ಮನೆಯಲ್ಲಿ ಲಾಕ್ ಮಾಡಿದ್ದಾನೆ ಅಂತ ಭಾರ್ಗವಿ ಅನ್ಕೋತಾಳೆ. ಇಲ್ಲಿ ಬೃಂದ ಮತ್ತು ಜೆ.ಪಿ ಇಬ್ಬರು ಕೂಡ ಅದನ್ನೇ ಪೋಟ್ರೆ ಮಾಡಿ ಭಾರ್ಗವಿ ಮನಸ್ಸನ್ನು ಕೆಡಿಸೋಕೆ ನೋಡ್ತಾರೆ. ಬಟ್ ಕೊನೆಗೂ ಫೈನಲಿ ಇಲ್ಲಿ ಭಾರ್ಗವಿ ಅರ್ಜುನ್ ತಪ್ಪಿತಸ್ಥನಲ್ಲ, ಅರ್ಜುನ್ ನಿಜವಾಗ್ಲೂ ನನ್ನ ಪ್ರೀತಿ ಮಾಡಿದ್ದು ನಿಜ, ಜೆ.ಪಿ ಹಾಗೆ ಬೃಂದ ಹೇಳುವ ಹಾಗೆ ಅರ್ಜುನ್ ನನ್ನನ್ನು ಟ್ರ್ಯಾಪ್ ಮಾಡಿಲ್ಲ, ಅವನ ಪ್ರೀತಿ ನಿಜವಾದದ್ದು ಅನ್ನೋ ವಿಷಯ ಗೊತ್ತಾಗತ್ತೆ. ಜೊತೆಗೆ ಬೃಂದ ಸಂಧ್ಯಾ ಸಾವಿಗೆ ಅರ್ಜುನೇ ಕಾರಣ ಇರಬಹುದು ಅನ್ನೋ ಒಂದು ವಿಷಯವನ್ನ ಭಾರ್ಗವಿ ತಲೆಗೆ ಹಾಕಿರ್ತಾಳೆ. ಹಾಗಾಗಿ ಆ ಒಂದು ವಿಷಯ ಕೂಡ ಭಾರ್ಗವಿ ತಲೆಯಲ್ಲಿ ಕೊರೀತಾ ಇರತ್ತೆ. ಆ ಒಂದು ವಿಷಯವನ್ನ ಕನ್ಫರ್ಮ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಅರ್ಜುನ್ ಬ್ಲಡ್ಡನ್ನು ತಗೊಂಡು ಅದನ್ನು ಇನ್ಸ್ಪೆಕ್ಟರ್ ಕೈ ಕೊಟ್ಟು ಬ್ಲಡ್ ಟೆಸ್ಟನ್ನು ಕೂಡ ಮಾಡಿಸ್ತಾಳೆ. ಅದರ ಮುಖಾಂತರ ಇಲ್ಲಿ ಅರ್ಜುನ್ನ ಬ್ಲಡ್ ಸಂಧ್ಯಾ ಸಾವಿನ ಒಂದು ದಿನ ಅವಳ ಬಟ್ಟೆ ಮೇಲೆ ಇದ್ದಂತಹ ಬ್ಲಡ್ಗೆ ಮ್ಯಾಚ್ ಆಗೋದಿಲ್ಲ. ಇದರಿಂದ ಅರ್ಜುನ್ ನಿರಪರಾಧಿ, ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯಾ ಸಾವಿಗೆ ಕಾರಣ ಆಗಿಲ್ಲ ಅಂತಕ್ಕಂಥ ವಿಷಯ ಇಲ್ಲಿ ಭಾರ್ಗವಿಗೆ ಗೊತ್ತಾಗಿದ್ದ ತಡ ಅರ್ಜುನನ್ನ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತಾಳೆ. ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗ್ತಾರೆ. ಇಲ್ಲಿ ಜೆ.ಪಿ ಮತ್ತೆ ಬೃಂದ ಸೇರ್ಕೊಂಡು ಮಾಡಿದ ಪ್ಲಾನ್ ಫ್ಲಾಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗಬಾರ್ದು ಅಂತ ಅನ್ಕೊಂಡಿರ್ತಾರೆ. ಇಲ್ಲಿ ಅರ್ಜುನ್ ಒಬ್ಬ ಒಳ್ಳೆ ಮನುಷ್ಯ, ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡಿದ್ದು ಅನ್ನೋ ವಿಷಯ ಗೊತ್ತಾಗಿದೆ. ಮೊದಲಿಗಿಂತ ಜಾಸ್ತಿ ಪ್ರೀತಿಸೋಕೆ ಭಾರ್ಗವಿ ಶುರು ಆಗ್ತಾಳೆ. ಬಟ್ ಇದರ ನಡುವೆ ಜೆ.ಪಿ ಒಂದು ಕಂಡೀಷನ್ ಹಾಕಿರ್ತಾರೆ, ಭಾರ್ಗವಿನ ಮನೆ ಸೊಸಿ ಅಂತ ಒಪ್ಕೋಬೇಕು ಅಂದ್ರೆ. ಅರ್ಜುನ್ನ ಆ ಒಂದು ಕಂಡೀಷನ್ಗೆ ಭಾರ್ಗವಿಯನ್ನ ಒಪ್ಸೋದ್ರಲ್ಲಿ ಸಕ್ಸಸ್ಫುಲ್ ಕೂಡ ಆಗ್ತಾರೆ. ಅದು ಬೇರೆ ಏನೂ ಅಲ್ಲ, ಭಾರ್ಗವಿ ಯಾವುದೇ ರೀತಿ ಕೇಸ್ ತಗೋಬಾರ್ದು, ಮನೆಯಲ್ಲಿ ಜಸ್ಟ್ ಸೊಸೆಯಾಗಿ ಇರಬೇಕು, ಕೆಲಸ ಮಾಡಿಕೊಂಡು ಅನ್ನೋದು. ಭಾರ್ಗವಿ ಕೂಡ ಇದಕ್ಕೆ ಈಸಿಯಾಗಿ ಒಪ್ಕೊಂಡ್ಬಿಡ್ತಾಳೆ. ಅದಕ್ಕೆ ಕಾರಣ ಸಂಧ್ಯಾ ಸಾವಿಗೆ ಈ ಮನೇಲೇ ಯಾರು ಕಾರಣ ಇದ್ದಾರೆ, ಅವ್ರು ಯಾರು ಅನ್ನೋದನ್ನ ಹುಡುಕ್ಬೇಕು. ಸಂಧ್ಯಾ ಸಾವಿನ ವಿಷಯ ಯಾರಿಗೋ ಗೊತ್ತದ, ಯಾರ ಹತ್ರನೂ ಸಾಕ್ಷಿ ಇರ್ಬೋದು, ಯಾರು ಸಾಕ್ಷಿ ಆಗಿರ್ಬೋದು, ಯಾರು ನಿಜವಾಗ್ಲೂ ಸಾಯಿಸಿರೋರೇ ಇರ್ಬೋದು ಅನ್ನೋ ಒಂದಷ್ಟು ಅನುಮಾನ ಭಾರ್ಗವಿಗಿರತ್ತೆ. ಅದೇ ಕಾರಣಕ್ಕೆ ಆ ಮನೇಲಿ ಉಳ್ಕೊಳ್ಳೋದಕ್ಕೆ ಅವಳಿಗೆ ಸಿಗೋದು ಒಂದೇ ಹಾದಿ, ಒಂದು ಕೆಲಸನ ಬಿಟ್ಟಿದ್ದೀನಿ, ಇನ್ನು ಮುಂದೆ ಲಾಯರ್ ಕೆಲಸ ಮಾಡಲ್ಲ, ಜಸ್ಟ್ ಅರ್ಜುನ್ ಹೆಂಡತಿಯಾಗಿ ಜಿ.ಪಿ ಮನೆ ಸೊಸೆಯಾಗಿ ಇರ್ತೀನಿ ಅಂತಕ್ಕಂಥದ್ದು. ಬಟ್ ಹಾಗೆ ಇದ್ದಾಳ ಭಾರ್ಗವಿ? ಖಂಡಿತ ಇಲ್ಲ. ಅವಳು ಬೆನ್ನಿಂದ ಆಲ್ರೆಡಿ ಸಂಧ್ಯಾ ಸಾವಿನ ಇನ್ವೆಸ್ಟಿಗೇಷನನ್ನು ಶುರು ಮಾಡ್ಕೊಂಡಿದ್ದಾಳೆ. ಇಲ್ಲಿ ಅರ್ಜುನ್ ಕೂಡ ತಾತ್ಕಾಲಿಕವಾಗಿ ಅಷ್ಟೇ ಭಾರ್ಗವಿಯನ್ನ ಒಂದು ಲಾಯರ್ ವೃತ್ತಿಯಿಂದ ಹೊರಗಡೆ ಇದ್ದೇ ಇರಿ ಅಂತ ಹೇಳಿದ್ದು. ಬಟ್ ಪರ್ಮನೆಂಟ್ ಆಗಲ್ಲ, because ಮನೆಯವರ ವಿಶ್ವಾಸ ಗಳಿಸಿದ್ಮೇಲೆ ಖಂಡಿತ ಮನೆಯವರು ಭಾರ್ಗವಿ ಏನು ಅನ್ನೋದು ಗೊತ್ತಾದ್ಮೇಲೆ ಖಂಡಿತ ಅವಳನ್ನ ಕೆಲಸಕ್ಕೆ ಕಳಿಸ್ತಾರೆ ಅನ್ನೋದು ಅರ್ಜುನ್ ಇಂಟೆನ್ಷನ್ ಆಗಿತ್ತು. ಬಟ್ ಅರ್ಜುನ್ ಬೆನ್ನಿಂದನೇ ಭಾರ್ಗವಿ ಸಂಧ್ಯಾ ಇನ್ವೆಸ್ಟಿಗೇಷನ್ ಶುರು ಮಾಡ್ಕೊಂಡಿದ್ದಾಳೆ. ಬಟ್ ಯಾರಿಗೂ ಕೂಡ ಗೊತ್ತಿಲ್ಲ ಸಂಧ್ಯಾ ಇನ್ವೆಸ್ಟಿಗೇಷನ್ ನಡೀತಿದೆ ಅಂತ. ಆ ಕಡೆ ಜೆಪಿ ಪ್ರತಿ ಬಾರಿ ಶ್ಯಾಮನನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಏನಾದರೂ ಫಾಲೋ ಅಪ್ ಮಾಡ್ತಿದ್ಯಾ, ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆಯಾ, ಅಪ್ಡೇಟ್ಸ್ ಇದೆಯಾ ಅಂತ. ಬಟ್ ಶ್ಯಾಮ್ ಅಂತೂ ಇಲ್ಲ, ಯಾವುದೇ ರೀತಿಲೂ ಕೂಡ ಭಾರ್ಗವಿ ಮುಂದುವರೆದಿಲ್ಲ, ಕೇಸ್ ರಿಓಪನ್ ಆಗಿಲ್ಲ, ಭಾರ್ಗವಿ ಅಪಿಲ್ ಹೋಗಿಲ್ಲ. ಪೊಲೀಸ್ ಅವರು ಕೂಡ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಇನ್ನೂ ಕೂಡ ಪತ್ತೆ ಹಚ್ಚಿಲ್ಲ, ನಾವೇ ಪತ್ತೆ ಹಚ್ಚಬೇಕು ಅನ್ಸುತ್ತೆ ಅಂತ ಹೇಳಿ ಶ್ಯಾಮ್ ಹೇಳ್ತಾರೆ. ಈ ಕಡೆ ಬೃಂದಾನ ಭಾರ್ಗವಿ ಹಿಂದೆ ಬಿಟ್ಟಿದ್ದಾರೆ ಜೆಪಿ. ಅವಳು ಆಚೆ ಹೋದಾಗೆಲ್ಲ ಬೃಂದ ಹೋಗ್ಬೇಕು. ಬಟ್ ಬೃಂದಾಗೆ ಚಳ್ಳೆ ಹಣ್ಣು ತಿನ್ನಿಸಿ ಭಾರ್ಗವಿ ಏನ್ ಕೆಲಸ ಮಾಡಬೇಕು ಅದನ್ನ ಆಲ್ರೆಡಿ ಮಾಡಿದ್ದಾಗಿದೆ. ಆ ಒಂದು ದಿನ ಮಾರ್ಕೆಟ್ಗೆ ಬೃಂದಾ ಜೊತೆ ಹೋಗಿದ್ದ ದಿನದಂದೇ ರೀತು ಯಾರಿಗೆ ದುಡ್ಡು ಕೊಟ್ಲು ಆ ರೌಡಿನ ಪೊಲೀಸ್ ಅವ್ರಿಗೆ ಇಟ್ಕೊಟ್ಟಿತ್ತು ಭಾರ್ಗವಿ. ಪೊಲೀಸ್ ಅವರು ಆ ರೌಡಿನ ಲಾಕ್ ಮಾಡ್ತಾರೆ. ಭಾರ್ಗವಿ ಕೂಡ ಅಲ್ಲಿಗೆ ಹೋಗ್ತಾಳೆ, ಹೋಗಿದ್ದ ಬಾಯ್ ಬಿಡ್ಸೋಕ್ ನೋಡ್ತಾರೆ. ಬಟ್ ಆ ಕೊನೆಗೂ ಆ ವ್ಯಕ್ತಿ ಬಾಯ್ ಬಿಡ್ತಾರೆ. ಆ ವ್ಯಕ್ತಿ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯಾನ ಸಾಯಿಸಿಲ್ಲ. It means Ritu ಯಾವ ಒಂದು ರೌಡಿಗಳಿಗೆ ಹೇಳಿ ಸಂಧ್ಯಾನ ಸಾಯಿಸಿ ಅಂತ ಹೇಳಿದ್ಲು, ಆ ರೌಡಿ ಸಂಧ್ಯಾನ ಸಾಯಿಸಿಲ್ಲ. ಬಟ್ ಆದ್ರೂ ಕೂಡ ಸಾಯಿಸಿದೀವಿ ಅಂತ ಹೇಳಿ ಹೆದರಿಸಿ ಬೆದರಿಸಿ ರೀತು ಹತ್ರ ದುಡ್ಡು ಕಿತ್ಕೋತಿದ್ದಾರೆ. ಕೊನೆಗೂ ಈ ಒಂದು ಕೇಸಿಂದ ರೀತು ಬಚಾವಾದ್ಲು ಅಂತ ಹೇಳ್ಬೋದು. ಯಾಕಂದ್ರೆ ಆ ರೌಡಿಗಳು ಅಲ್ಲಿ ಸಾಯಿಸೋಕೆ ಹೋಗೋಕ್ಕೂ ಮುನ್ನನೇ ಆಲ್ರೆಡಿ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿತ್ತು, ಸಂಧ್ಯಾ ಕತೆ ಮುಗ್ದಿತ್ತು. ಇದೆಲ್ಲದರ ನಡುವೆ ಹಾಗಿದ್ರೆ ಯಾರು ಸಾಯಿಸಿದ್ದು ಅನ್ನೋ ಒಂದು ಯಕ್ಷ ಪ್ರಶ್ನೆ ಕಾಡ್ತದೆ. ಅದಕ್ಕೆ ಉತ್ತರವಾಗಿ ಶಕ್ತಿ ಪ್ರಸಾದ್, ಬೃಂದಾ, ಜೆಪಿ ಹಾಗೆ ಭಾರ್ಗವಿ ಎಲ್ರಿಗೂ ಕೂಡ ಒಂದು ಅನಾಮಿಕ ಲೇಡಿ ಕಾಲ್ ಮಾಡ್ತಿದ್ದಾರೆ. ಕಾಲ್ ಮಾಡಿ ಸಂಧ್ಯಾ ಸತ್ತಿದ್ದಾಳೆ ಅನ್ನೋ ಏನು ಗ್ಯಾರಂಟಿ, ಸಂಧ್ಯಾ ಸಾವಿಗೆ ಕಾರಣ ಆಗಿರೋ ನಿಮಗೆ ಖಂಡಿತ ಶಿಕ್ಷೆ ಆಗದೆ ಇರೋದಿಲ್ಲ, ಭಾರ್ಗವಿ ಸುಮ್ಮನಿದ್ದಾಳೆ ಅಂತ ಅನ್ಕೋಬೇಡಿ, ಖಂಡಿತ ಭಾರ್ಗವಿ ನಿಮಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತಾಳೆ, ನಿಮ್ಮ ಆರ್ಭಟ ಖಂಡಿತ ನಿಲ್ಲತ್ತೆ, ನಾನೇ ಎಲ್ಲ ನನ್ನಿಂದಾನೇ ಎಲ್ಲ ಅಂತಕ್ಕಂಥ ಅಹಂ ಕೆಳಗಡೆ ಬೀಳತ್ತೆ, ನೀವು ಕಟ್ಟಿರೋ ಅರಮನೆ ನಶಿಸಿ ಹೋಗುತ್ತೆ. ಈ ರೀತಿಯ ಒಂದಷ್ಟು ಮಾತುಗಳನ್ನು ಹೇಳ್ತಿದ್ದಾರೆ ಅನಾಮಿಕ ಲೇಡಿ. ಜೊತೆಗೆ ಮುಂದುವರೆದು ಭಾರ್ಗವಿಗೆ ಒಂದಷ್ಟು ಸಾಕ್ಷಿನ ಕೊಡ್ತೀನಿ, ಭೇಟಿ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಭಾರ್ಗವಿಯನ್ನ ಭೇಟಿ ಮಾಡೋಕೆ ಇನ್ನೇನೋ ಟೈಮ್ ಬಂತು ಅಂದ್ಕೊಳ್ಳೋಷ್ಟರಲ್ಲಿ ಭಾರ್ಗವಿ ಸ್ವಲ್ಪ ಲೇಟಾಗಿ ತಡವಾಗಿ ಬಂದದ್ರಿಂದ ಆಕೆ ಅಲ್ಲಿಂದ ಹೊರಟ್ಬಿಟ್ಟು ಒಂದು ಲೆಟರನ್ನು ಬರೆದಿಟ್ಟು ಹೋಗಿರ್ತಾರೆ. ಆ ಒಂದು ಲೆಟರಲ್ಲಿ ಒಂದು ನಂಬರ್ ಇರುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ ಅಂತಾರೆ. ಇದೇ ಸುಳಿವಿರ್ಬೋದ ಸಂಧ್ಯಾ ಸಾವಿಗೆ ಅಂತ ಭಾರ್ಗವಿಗೆ ಅನ್ಸುತ್ತೆ. ಇತ್ತ ಕಡೆ ರೀತು ವಿಕಿಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಅರ್ಜುನ ರೀತು ಮತ್ತು ವಿಕಿಗೆ ಮದುವೆ ಮಾಡಿಸೋಕೆ ಮುಂದಾಗಿದ್ದಾರೆ. ಮನೆಯಲ್ಲಿ ಎಲ್ಲರ ಪರ್ಮಿಷನ್ ತಗೊಂಡಿದ್ದಾರೆ, ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಮದುವೆ. 3 ದಿನದಿಂದ ಮೆಹಂದಿ ಫಂಕ್ಷನ್ ಅನ್ನ ಜೆಪಿ ಪಾಟೀಲ್ ಗ್ರ್ಯಾಂಡ್ ಆಗಿ ಅರೇಂಜ್ ಮಾಡಿದ್ದಾರೆ. ಆ ಒಂದು ಗ್ರ್ಯಾಂಡ್ ಫಂಕ್ಷನ್ನಲ್ಲಿ ಇಲ್ಲಿ ಭಾರ್ಗವಿಗೆ ಬೃಂದ ಬಂದಿದೆ. ನಿನ್ನ ಮತ್ತೆ ಚರಣ್ ಲವ್ ಸ್ಟೋರಿ ಅರ್ಜುನ್ ಗೊತ್ತಿದ್ಯಾ, ನನ್ನ ಗಂಡ ಬರ್ತಿದ್ದಾನೆ, ನನ್ನ ಗಂಡ ಬರೋಕ್ಕೂ ಮುನ್ನೆ ಒಂದು ಇಲ್ಲಿಂದ ಹೋಗಬೇಕು, ಇಲ್ಲ ನನ್ನ ಗಂಡನ ಫಸ್ಟ್ ಲವರ್ ನೀನೇ ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಭಾರ್ಗವಿ, ಬೃಂದಾನ ನೀನು ಒಬ್ಳು ಮನುಷ್ಯಳ, ನನ್ನ ನಿನ್ನ ನಡುವೆ ಏನೂ ಇಲ್ಲದೆ ಇರ್ಬೋದು, ನಿನಗೆ ತಂಗಿ ಅನ್ನೋ ಬಾಂಧವ್ಯ ಇಲ್ಲದೆ ಇರ್ಬೋದು, ಬಟ್ ಅಣ್ಣ ತಮ್ಮದಿರ ನಡುವೆ ಯಾಕೆ ತಂದಾಗ್ತಿದ್ಯಾ ಅಂತ ತರಾಟೆಗೆ ತಗೋತಾರೆ. ಬಟ್ ಬೃಂದ ನಿಜಕ್ಕೂ ಜೆಪಿಗೆ ತಕ್ಕ ಸೊಸೆ ಅಂತಾನೆ ಹೇಳ್ಬೋದು, ಯಾವುದಕ್ಕೂ ಕೂಡ ಕೇರ್ ಮಾಡೋದಿಲ್ಲ. ನಂತರ ಇಲ್ಲಿ ವಂದನ ಕೂಡ ಅರ್ಜುನ್ ಹೆಸರನ್ನ ತನ್ನ ಕೈ ಮೇಲೆ ಮೆಹಂದಿಯಲ್ಲಿ ಹಾಕಿಸ್ಕೊಳ್ಳೋಕೆ ನೋಡ್ತಾಳೆ. ಬಟ್ ಅದು ಸಾಧ್ಯ ಆಗೋದಿಲ್ಲ. ಮೊದಲೇ ಅಕ್ಷರ ಬರೆಯೋಕ್ಕೂ ಮುನ್ನನೇ ಅದು ಅಳಿಸಿ ಹೋಗುತ್ತೆ. ಇದರಿಂದಾಗಿ ವಂದನಾನ ಏಕೆ ಹಾಕಿ ಛೇಡಿಸ್ತಾಳೆ ಭಾರ್ಗವಿ. ಆ ಜೊತೆಗೆ ತನ್ನ ಗಂಡನ ವಿಷಯಕ್ಕೆ ಬಂದರೆ ಖಂಡಿತ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ಇಂಥ ಹುಚ್ಚರಿಂದ ಸೈಕೋಗಳಿಂದ ನನ್ನ ಗಂಡನ ಕಾಪಾಡ್ಕೋಬೇಕು ಅಂತ ಕೂಡ ಭಾರ್ಗವಿ ಹೇಳ್ತಾಳೆ. ಏನಪ್ಪಾ ಇದು, ಇಷ್ಟು ಧೈರ್ಯ ಎಲ್ಲಿಂದ ಬಂತು ಅಂತ ನಿರ್ಮಲಾ ಅವ್ರಿಗೆ ಅನ್ಸುತ್ತೆ. ಕೊನೆಗೂ ಅವಳನ್ನ ಮನೆಗೆ ಹೋಗಿ ತರಾಟೆಗೆ ತಗೋಬೇಕು ಅಂತ ಅನ್ಕೋತಾರೆ. ನಂತರ ಜೆಪಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾರೆ ಶಕ್ತಿ ಪ್ರಸಾದ್. ಜೆಪಿನ ತನಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಜೆಪಿಗೆ ಇನ್ಫ್ಲೂಯೆನ್ಸ್ ಮಾಡಿಸೋದು, ಜಡ್ಜ್ ಮಾಡಿಸೋದು ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಈ ಕಡೆ ಜೆಪಿಗೆ ಮತ್ತು ಭಾರ್ಗವಿಗೆ ಆ ಒಂದು ಮೆಹಂದಿ ಫಂಕ್ಷನಲ್ಲೂ ಕೂಡ ಆ ಒಂದು ಅನಾಮಿಕ ಲೇಡಿ ಬಂದು ಒಂದು ಪತ್ರವನ್ನು ಬರೆದಿಟ್ಟು ಕೊಟ್ಟು ಹೋಗ್ತಾರೆ. ಆ ಪತ್ರದಲ್ಲಿ ನಿಜವಾಗ್ಲೂ ಇರ್ತಕ್ಕಂಥ ವಿಷಯಗಳು ಅವ್ರಿಗೆ ಒಂದು ರೀತಿಯ ನಡುಕ ಹುಟ್ಟಿಸುತ್ತೆ. ಇಲ್ಲಿ ಭಾರ್ಗವಿಗೆ ಕನ್ಫ್ಯೂಷನ್ ತರುತ್ತೆ. ಮೊದಲೇ ಕನ್ಫ್ಯೂಷನಲ್ಲಿದ್ದ ಭಾರ್ಗವಿಗೆ ಹೇಳ್ದಂಥ ಸತ್ಯಗಳು ಮತ್ತಷ್ಟು ಕನ್ಫ್ಯೂಷನ್ಗೆ ಒಳಗಾಗುವ ಹಾಗೆ ಮಾಡುತ್ತೆ. ಹಾಗಾಗಿ ಆ ಹುಡುಗಿಯನ್ನು ಹುಡ್ಕೊಂಡು ಹೊರಡ್ತಾರೆ, ಈ ಕಡೆ ಜೆಪಿನೂ ಹೊರಡ್ತಾರೆ. ಬಟ್ ಇಬ್ರಿಗೂ ಕೂಡ ಸಿಗೋದಿಲ್ಲ. ಇದರ ನಡುವೆ ಮತ್ತೆ ಭಾರ್ಗವಿ ಆಕೆಯನ್ನು ಹುಡುಕಿ ಹೊರಟಾಗ ಫೋನ್ ಕರೆ ಬರುತ್ತೆ. ಖಂಡಿತವಾಗ್ಲೂ ನೀವು ಯಾರು, ನಿಮ್ಮ ಹತ್ರ ನಿಜವಾಗ್ಲೂ ಸಾಕ್ಷಿ ಇದೆಯಾ ಸಂಧ್ಯಾ ಸಾವಿನ ಬಗ್ಗೆ ಅಂದಾಗ ಎದುರುಗಡೆ ಇದೆ ನೋಡಿ ಅಂದಾಗ ಅದ್ರಲ್ಲಿ ಒಂದು ಫೋನ್ ಇರುತ್ತೆ. ಫೋನ್ ತಗೊಂಡಾಗ ಅದರಲ್ಲಿ ಕಾನ್ವರ್ಸೇಷನ್ ಮಾಡೋಕೆ ಶುರು ಮಾಡ್ಕೋತಾರೆ ಸಂಧ್ಯಾ ಮತ್ತು ಸಾರಿ ಅನಾಮಿಕ ಲೇಡಿ ಮತ್ತು ಭಾರ್ಗವಿ. ದಯವಿಟ್ಟು ನನ್ನ ಕಣ್ಮುಂದೆ ಬನ್ನಿ, ಯಾಕೆ ಕಣ್ ತಪ್ಪಿಸಿ ಓಡಾಡ್ತಿದ್ದೀರಾ ಅಂತ ಭಾರ್ಗವಿ ಕೇಳಿದಾಗ ಕಣ್ಮುಂದೆ ಬಂದು ಯಾರಾದರೂ ನಮ್ಮನ್ನು ನೋಡಿದ್ರೆ ಅದು ಬೇರೆದೇ ಕತೆ ತೊಗೊಂಬಿಡತ್ತೆ, ಖಂಡಿತ ಅದು ಕಷ್ಟ ಆಗತ್ತೆ, ಅದೇ ಕಾರಣಕ್ಕೆ ಕಣ್ಮುಂದೆ ಬರ್ತಿಲ್ಲ, ಟೈಮ್ ಬರಲಿ ಅಂತ ಹೇಳ್ತಾರೆ ಅನಾಮಿಕ ಲೇಡಿ. ಹಾಗಾದರೆ ನಿಜವಾಗ್ಲೂ ಅನಾಮಿಕ ಲೇಡಿ ಯಾರು? ಖಂಡಿತ ಅದು ಬೇರೆ ಯಾರೂ ಅಲ್ಲ, ಖಂಡಿತ ನಾವು ಸತ್ತಿದ್ದಾರೆ ಅಂತ ಅನ್ಕೊಂಡಿದ್ದಂತಹ ಸಂಧ್ಯಾನೇ ಬದುಕಿ ವಾಪಸ್ ಬಂದಿರುವುದು ಅದು ಸಂಧ್ಯಾನ. Because ಮುಖಕ್ಕೆ ಮಾಸ್ಕ್ ಹಾಕಿದ್ರು ಕೂಡ ವೇಲ್ ಮುಚ್ಚಿಟ್ಟಿದ್ರು, ಕಣ್ಗಳೇ ಹೇಳ್ತಿದ್ದೆ ಅದು ಬೇರೆ ಯಾರೂ ಅಲ್ಲ ಸಂಧ್ಯಾ ಅಂತ. ಜೊತೆಗೆ ಅನಾಮಿಕ ಲೇಡಿ ಕಾಲ್ ಮಾಡಿದಾಗ ಸಂಧ್ಯಾ ಸತ್ತಿದ್ದಾಳೆ ಅಂತ ಏನು ಗ್ಯಾರಂಟಿ ಅನ್ನೋ ಪ್ರಶ್ನೆಯನ್ನ ಕೂಡ ಹಾಕಿದ್ರು. ಅಂದಮೇಲೆ ಸಂಧ್ಯಾ ಸತ್ತಿಲ್ಲ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಹುಡುಕಿ ಹೊರಟಿದ್ರೆ ಅಲ್ಲಿ ಸಂಧ್ಯಾ ಸತ್ಯ ಇಲ್ಲ ಅನ್ನೋ ರಹಸ್ಯ ಬಟಾ ಬಯಲಾಗ್ತದ. ಹಾಗಿದ್ರೆ ಅಂದು ಸಂಧ್ಯಾನ ಕಾಪಾಡಿದ್ ಯಾರು? ಸಂಧ್ಯಾ ಸಾವಿನಿಂದ ಇರ್ತಕ್ಕಂಥ ಆ ಒಂದು ಸಂಧ್ಯಾ ಸಾವಿನ ನಾಟಕದ ಹಿಂದೆ ಇರ್ತಕ್ಕಂಥ ಆ ಒಂದು ಕೈ ಯಾರದ್ದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.